माता के, भारत माता के जय श्रीराम। भारत माता के, भारत माता के। ಭಾರತೀಯ ಜನತಾ ಪಾರ್ಟಿಗೆ, ಭಾರತೀಯ ಜನತಾ ಪಾರ್ಟಿಗೆ, ಭಾರತೀಯ ಜನತಾ ಪಾರ್ಟಿಯ ಜನಪರ ಹೋರಾಟಕ್ಕೆ, ಭಾರತೀಯ ಜನತಾ ಪಾರ್ಟಿಯ ಜನಪರ ಹೋರಾಟಕ್ಕೆ.
Uttarakannada ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿ ಜಿಲ್ಲಾ ಘಟಕ ಇವತ್ತು ಪ್ರತಿಭಟನೆಯನ್ನು ನಡೆಸ್ತಾ ಇದೆ. ಬಂಧುಗಳೇ, ತಮಗೆಲ್ಲರಿಗೂ ಗೊತ್ತಿದೆ, ಸ್ವಾತಂತ್ರ್ಯ ಬಂದಾಗಿನಿಂದ Congress ತುಷ್ಟೀಕರಣ ನೀತಿಯನ್ನು ಅನುಸರಿಸುತ್ತಾ ಬಂದಿರುವುದು ತಮಗೆಲ್ಲರಿಗೂ ಗೊತ್ತಿದ್ದಂತಹ ವಿಷಯ. ಅದೇ ಚಾಳಿಯನ್ನ ಇವತ್ತು Congress ಮುಂದುವರಿಸಿದೆ. ಮೊನ್ನೆ ಸಿದ್ದರಾಮಯ್ಯನವರು 25 ಮತ್ತು 26ನೇ ಸಾಲಿನ ಬಜೆಟ್ ಅನ್ನ ಮಂಡಿಸಿದಂತಹ ಸಂದರ್ಭದಲ್ಲಿ ತಾವು ಗಮನಿಸಿರಬಹುದು. ಕೇವಲ ಒಂದು ಸಮುದಾಯವನ್ನ ಓಲೈಕೆ ಮಾಡೋ ದೃಷ್ಟಿ ಇಟ್ಟುಕೊಂಡು ವೋಟ್ ಬ್ಯಾಂಕಿಗೋಸ್ಕರ, ಆ ಸಮುದಾಯಗಳ ಓಟಿಗೋಸ್ಕರ ತುಷ್ಟೀಕರಣ ನೀತಿಯನ್ನ ಅನುಸರಿಸುತ್ತಾ ಇರುವುದನ್ನ ಇವತ್ತು ಕಾಣ್ತಾ ಇದ್ದೇವೆ. ಇದನ್ನ ಖಂಡಿಸಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಹೋರಾಟಕ್ಕೆ ಇಳಿದಿದೆ. ತಾವು ಗಮನಿಸಿರಬಹುದು, ಡಾಕ್ಟರ್ ಅಂಬೇಡ್ಕರ್ ಸಂವಿಧಾನದಲ್ಲಿ ಯಾವುದೇ ಧರ್ಮಕ್ಕೆ ಧರ್ಮಾಧಾರಿತ ಮೀಸಲಾತಿಗೆ ಅವಕಾಶವನ್ನು ನೀಡಿಲ್ಲ, ತಾವು ಗಮನಿಸಿರಬಹುದು. ಆದ್ರೆ ಇವತ್ತು Congress ಅಂಬೇಡ್ಕರ್ ಸಂವಿಧಾನವನ್ನು ಧಿಕ್ಕರಿಸಿ ಕೇವಲ ತುಷ್ಟೀಕರಣಕ್ಕೋಸ್ಕರ, ಮುಸ್ಲಿಂ ಸಮುದಾಯವನ್ನು ಓಲೈಕೆ ಮಾಡುವುದಕ್ಕೋಸ್ಕರ ಸರ್ಕಾರಿ ಗುತ್ತಿಗೆಯಲ್ಲಿ 4% ಮೀಸಲಾತಿಯನ್ನು ತಂದಿರುವುದನ್ನು ಇವತ್ತು ಭಾರತೀಯ ಜನತಾ ಪಾರ್ಟಿ ಖಂಡಿಸ್ತಾ ಇದೆ. ಇದನ್ನು ವಿರೋಧಿಸಿ ಇಡೀ ರಾಜ್ಯಾದ್ಯಂತ ಇವತ್ತು ಹೋರಾಟಕ್ಕೆ ಭಾರತೀಯ ಜನತಾ ಪಾರ್ಟಿ ಇಳಿದಿದೆ. ಈ ಗುತ್ತಿಗೆಯನ್ನ ಎಲ್ಲ ವರ್ಗದವರು ಗುತ್ತಿಗೆಯನ್ನ ಮಾಡ್ತಾರೆ. ಅದನ್ನ ಕೇವಲ ಮುಸ್ಲಿಂ ಸಮುದಾಯಕ್ಕೆ 4% ಮೀಸಲಾತಿಯನ್ನು ತಂದಿರುವುದು ಇದು ಖಂಡನೀಯ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ.
ಮೂರನೇ ಬಾರಿ ನನ್ನ ಕ್ಷೇತ್ರದ ಶಾಸಕನಾಗಿ ಅನೇಕ ಕೆಲಸಗಳನ್ನು, ಅಭಿವೃದ್ಧಿ ಕೆಲಸಗಳನ್ನು ನನ್ನ ಕ್ಷೇತ್ರದಲ್ಲಿ ನಾನು ಮಾಡಿದ್ದೇನೆ. ಕಳೆದ 2024-25ರ ಬಜೆಟ್ನಲ್ಲಿ ಏನು ಸನ್ಮಾನ್ಯ ಮುಖ್ಯಮಂತ್ರಿಯಾದಂಥ ಸಿದ್ದರಾಮಯ್ಯನವರು ಕೆಲವಷ್ಟು ಅನುದಾನಗಳನ್ನು, ಕೆಲವಷ್ಟು ಯೋಜನೆಗಳನ್ನು ನಮ್ಮ ಜಿಲ್ಲೆಗೆ ಬಜೆಟ್ನಲ್ಲಿ ಘೋಷಣೆಯನ್ನ ಮಾಡಿದ್ರು. ಆದರೆ ಘೋಷಣೆ ಮಾಡಿದಂಥ ಒಂದೇ ಒಂದು ಯೋಜನೆ ಕಾರ್ಯರೂಪಕ್ಕೆ ಬಂದಿಲ್ಲ ಎನ್ನುವಂಥದ್ರ ಬಗ್ಗೆ ನಾವೆಲ್ಲ ಅದನ್ನ ವಿರೋಧವನ್ನ ನಮ್ಮ ಜಿಲ್ಲೆಯ ಶಾಸಕರಲ್ಲಿ ನಾನೊಬ್ಬನೇ ಅದರ ಬಗ್ಗೆ ಧ್ವನಿಯನ್ನ ಎತ್ತಿದ್ದೇನೆ ಅನ್ನುವಂಥದ್ದನ್ನ. ಯಾವ ಕಾರಣಕ್ಕಾಗಿ ಉಳಿದ ಶಾಸಕರು ಧ್ವನಿ ಎತ್ತಿಲ್ಲ ಅಂತ ಹೇಳಿದ್ರೆ ತಮಗೆಲ್ಲ ಗೊತ್ತೇ ಇದೆ, Congress ಪಕ್ಷದಿಂದ ಹೆಚ್ಚಿನ ಶಾಸಕರು ನಮ್ಮ ಜಿಲ್ಲೆಯಿಂದ ಆಯ್ಕೆಯಾದಂಥವ್ರು ಇದ್ದಾರೆ. ಅವರ ಮನಸ್ಸಿನಲ್ಲಿ ಗೊತ್ತಿದೆ ತಮ್ಮ ಜಿಲ್ಲೆಗೆ ಏನನ್ನೂ ಈ ಸರ್ಕಾರದಿಂದ ನೀಡ್ಲಿಕ್ಕೆ ಆಗ್ತಾ ಇಲ್ಲ ಎನ್ನುವಂಥದ್ದನ್ನ ಅವರು ತಿಳ್ಕೊಂಡ್ರು ಸಹ ನಮ್ಮ ಜಿಲ್ಲೆ ನಿಜವಾಗಿಯೂ ನತದೃಷ್ಟ ಜಿಲ್ಲೆ ಅನ್ನುವಂಥದ್ದನ್ನು ನಾನು ಬೆಳಗಾಂದ ಅಧಿವೇಶನದಲ್ಲಿ ಮಾನ್ಯ ಮುಖ್ಯಮಂತ್ರಿಯವರ ಗಮನಕ್ಕೂ ತಂದಿದ್ದೆ.
ನಿಮ್ಮ ಬುದ್ಧಿ ಎಷ್ಟೊಂದು ನಾರ್ತಾ ಇದೆ ಎನ್ನುವಂಥದ್ದನ್ನ ತೋರಿಸ್ತದೆ. ಹಾಗಾಗಿ ಈ ನಾರುವ ಕೊಳೆಯುವ ಕೆಟ್ಟ ಮನಸ್ಸುಗಳ ಒಂದು ಸಂದೋಹಕ್ಕೆ ಕೊಡಲ್ಪಟ್ಟಂತ ಹೆಸರು ಏನು ಅಂತ ಕೇಳಿದ್ರೆ Congress ಸರ್ಕಾರ ಅಂತ ಹೇಳ್ಬಹುದು. ಒಬ್ಬ ಜವಾಬ್ದಾರಿ ಮಂತ್ರಿ ಇಂಡೈರೆಕ್ಟ್ ಆಗಿ ಏನ್ ಹೇಳ್ತಾರೆ ಅಂದ್ರೆ, ನಮ್ಮ ಸರ್ಕಾರದಲ್ಲಿ ನಮ್ಮ ಪಕ್ಷದವರೇ ನಮ್ಮನ್ನ ಶೂಟಿಂಗ್ ಮಾಡ್ತಾ ಇದ್ದಾರೆ ಅಥವಾ ಹನಿ ಸಿಡಿ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ನೀವು ಯಾರನ್ನ ತೊಂದರೆಗೆ ಈಡು ಮಾಡ್ಲಿಕ್ಕೆ ಮಾಡ್ತಾ ಇದ್ದೀರಿ? ನಿಮ್ಮ ರಾಜಕೀಯದ ಬೇಳೆಗಳನ್ನ ಬೇಯಿಸ್ಕೊಳ್ಳಿಕ್ಕೆ ಈ ರೀತಿಯ ಕೆಟ್ಟ ಒಂದು ಮಾಧ್ಯಮದ ಮುಖಾಂತರ, ಕೆಟ್ಟ ವರ್ತನೆಯ ಮುಖಾಂತರ ಈ ರಾಜ್ಯವನ್ನ ಹನಿ ಟ್ರ್ಯಾಪ್ ಇದಕ್ಕೆ ನೀವು ದೂಡ್ಲಿಕ್ಕೆ ನೋಡ್ತಾ ಇದ್ದೀರಲ್ಲ ಸ್ವಾಮಿ. ಒಂದು ವೇಳೆ ಈ ರೀತಿ ನೀವು ಬೇರೆಯವ್ರ ಮನೆ ಹನಿ ಟ್ರ್ಯಾಪ್ ಮಾಡ್ತಾ ಹೋದ್ರೆ ನಿಮ್ಮ ಮನೆಯ, ನಿಮ್ಮ ಮಕ್ಕಳ, ನಿಮ್ಮ ಕುಟುಂಬದ ಸದಸ್ಯರ ಹನಿ ಟ್ರ್ಯಾಪ್ ಅನ್ನ ಮಾಡುವಂತ ದಿನವೂ ಸಹಿತ ಬಹಳ ದೂರ ಇಲ್ಲ ಎನ್ನುವಂತ ಮಾತನ್ನ ನಾವು ಖಂಡಿತವಾಗಿ ಹೇಳಲೇಬೇಕಾಗ್ತದೆ. ಇವತ್ತು ನಾವು BJP ಸರ್ಕಾರದಲ್ಲಾಗಲಿ ಅಥವಾ ನಾವು ಹಿಂದುತ್ವದಲ್ಲಿ ನಂಬಿಕೆ ಉಳ್ಳಂತ ಈ ಭಾರತ ದೇಶದಲ್ಲಿ ಹೆಣ್ಣು ಮಕ್ಕಳನ್ನ ಸಹೋದರಿಯನ್ನ ನಾವು ತಾಯಿಯಂತೆ ಸಹೋದರಿಯಂತೆ ಕಾಣ್ತಾ ಬಂದಿರುವಂತ ಒಂದು ಶ್ರೇಷ್ಠವಾದಂತ ಸಂಸ್ಕೃತಿ ನಮ್ಮದಾಗಿತ್ತು. ಅಂಥದ್ರಲ್ಲಿ ಅಸೆಂಬ್ಲಿಯಲ್ಲಿ ಈ ವಿಷಯದ ಕುರಿತು ಚರ್ಚೆ ಮಾಡಲಿಕ್ಕೆ ನಮ್ಮ ಭಾಜಪದ ಸದಸ್ಯರು ಅಥವಾ MLAಗಳು ಹೊರಟ್ರೆ ಅವ್ರನ್ನ ಅನಾಮತ್ತಾಗಿ ಎತ್ತಾಕ್ಲಾಗ್ತದೆ, ಅವ್ರನ್ನ 6 ತಿಂಗಳದವರೆಗೆ ಸಸ್ಪೆಂಡ್ ಮಾಡ್ತೀರಿ ಅಂತ ಹೇಳಿದ್ರೆ ಪ್ರಜಾಪ್ರಭುತ್ವದಲ್ಲಿ ಧ್ವನಿಯನ್ನ ನೀವು ಹತ್ತಿಕ್ತೀರಿ ಎನ್ನುವಂತ ಮಾತನ್ನ ನಾವು ಹೇಳಬೇಕಾಗ್ತದೆ.
ಬ್ರದರ್ ಹಿಂತಗ್ರಿ ಬ್ರದರ್ ನೀವು.
ಭಾರತ್ ಮಾತಾ ಕಿ ಜೈ.
Thank you.
Bharatiya Janata party.